ಆತ್ಮೀಯ ವೀಕ್ಷಕರೇ, sudhanva kannada channelಗೆ ಸ್ವಾಗತ. ಈ ಹಿಂದಿನ ವಿಡಿಯೋದಲ್ಲಿ ನಾವು ಸಂಸ್ಕೃತ ಕಲರವದ ಒಬ್ಬ ಸಾಧಕಿಯ ಪರಿಚಯವನ್ನು ನಾವು ಮಾಡಿದ್ವಿ. ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಯವರು ಮನ್ ಕಿ ಬಾತ್ ಅಂತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಸಮಷ್ಟಿ ಗುಬ್ಬಿಯವರ ಪರಿಚಯವನ್ನು ಮಾಡಿಸಿದ್ರು. ತದನಂತರ ಅವರು ಅವರಿಗೆ ಸಿಕ್ಕಿರ್ತಕ್ಕಂಥ ಮತ್ತೊಂದು ಯಶಸ್ಸಿನ ಗರಿ ಅಂತಲೇ ಹೇಳ್ಬೋದಾಗಿದೆ. ಸ್ಥಾಯಿ ಡಾಟ್ ಇನ್ ಮೂಲ ಸಂಸ್ಥಾಪಕಿಯಾಗಿರ್ತಕ್ಕಂಥ ಸಮಷ್ಟಿ ಗುಬ್ಬಿಯವರು ಅವರ ಸಂಸ್ಕೃತ ಪ್ರಚಾರ ಕಾರ್ಯವನ್ನು ಗುರುತಿಸಿ ಈ ಒಂದು ಎಪ್ಪತ್ತೇಳನೇ ಸ್ವಾತಂತ್ರ್ಯೋತ್ಸವ ಸಂದರ್ಭದಲ್ಲಿ ರಾಷ್ಟ್ರಪತಿ ಭವನಕ್ಕೆ ಗೌರವಾನ್ವಿತ ರಾಷ್ಟ್ರಪತಿಗಳೊಂದಿಗೆ ಊಟಕ್ಕೆ ಅವರಿಗೆ ಆಹ್ವಾನ ಸಿಕ್ಕಿದೆ. ಜೊತೆಗೆ ರಾಜ್ಯಪಾಲರಿಂದ ಬೆಂಗಳೂರಿನ ರಾಜಭವನದಲ್ಲಿ ಚಹಾಕೂಟಕ್ಕೂ ಕೂಡ ಅವರಿಗೆ ಆಹ್ವಾನವನ್ನು ನೀಡಲಾಗಿದೆ. ಈ ಸಂದರ್ಭದಲ್ಲಿ ಸಮಷ್ಟಿ ಗುಬ್ಬಿಯವರಿಗೆ sudhanva kannada channel ಪರವಾಗಿ ಶುಭಾಶಯಗಳನ್ನು ಕೋರೋಣ. ಜೊತೆಗೆ ವಿದ್ಯೆ ಅಂತಕ್ಕಂಥದ್ದು ಸ್ವ ಸಾಧಕನ ಸ್ವತ್ತೇ ವಿನಃ ಸೋಮಾರಿಯ ಸ್ವತ್ತಲ್ಲ ಅಂತಕ್ಕಂಥ ರೀತಿಯಲ್ಲಿ ನಮ್ಮ ಈ ಸಮಷ್ಟಿ ಗುಬ್ಬಿಯವರು ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ, ಯಶಸ್ಸು ಅಂತಕ್ಕಂಥದ್ದು ಅವರ ವಶವಾಗಲಿ ಅಂತ ಹಾರೈಸ್ತಾ ಮತ್ತೊಮ್ಮೆ ಶುಭ ಹಾರೈಕೆಗಳು.